ಎಲ್ಲಾರ್ಗೂ ನಲ್ಲಾಮೆ. ನಾನು ಪುದಿಯೋಕಡ ಹೇಮಾ ರಮೇಶ್. ಇಂದು ನಾನು ಪುದಿಯೋಕಡ ಹರೀಶ್ ದೇವಯ್ಯಂಡ ಇಂಗ ತಂದ ಒತ್ತಾಸರ ಮೇಲೆ ಕಿಗ್ಗಾಲು ನಮ್ಮೆರ ನಡುಪುರ ವಿಚಾರವಾಯ್ತು ಅರಿವಿಕೆ ತಪ್ಪಂತ ஒரு ಪ್ರಯತ್ನತ್ನ ಮಾಡಿಂಡುಳ್ಳ. ಎನ್ನಣ್ಣಕ ಕಾಂತಮೂರ್ನಾಡು ನಾಡು ಕಡಂಗನ ಆರು ಗ್ರಾಮത്തിൽ ನಂಗಡ ಕಿಗ್ಗಾಲು ಗ್ರಾಮವು ಒಂದು. ಈ ಊರು ದೇವಾದಿ ದೇವ ನೆಲೆ ನಿಂದಿತ್ತು ಶಾಂತಿ ಸಮೃದ್ಧಿ ಒಬುದ್ಧಿ ಒತ್ತೊರ್ಮೆ ದೈವ ಭಕ್ತಿಲು ತಾಂಡದೇ ಆನಂತಹ ವೈಶಿಷ್ಟ್ಯತೆನ ಒಂದುನಂತಹ ಪುಣ್ಯಭೂಮಿ ಇದು. ಈ ಕಿಗ್ಗಾಲು ಊರಲು ಮೂಂದು ಕೇರಿ ಉಂಡು. ಅರಗುಂದ ಕೇರಿ, ಅಂಬಲಕೇರಿ, ಪಿಂಜ ಕೊಡವಕಟ್ಟು ಕೇರಿ. ಈ ಮೂಂದು ಕೇರಿಲು ಕೇರಿ ಕಡಂಗನ ಮೂಂದು ದೇವನೆಲೆ ಉಂಡು. ಅರಗುಂದ ಕೇರಿಲು ವಿಷ್ಣಪ್ಪ, ಅಂಬಲಕೇರಿಲು ಅಯ್ಯಪ್ಪ, ಅನ್ನನೆ ಕೊಡವಕಟ್ಟು ಕೇರಿಲು ದೇವಿ ಭಗವತಿ ನೆಲೆ ನಿಂದಿತುಂಡು. ಕಿಗ್ಗಾಲು ಊರು ಕಡಂಗನ ಮೂಂದು ಮಹಾದೈವಶಕ್ತಿ ಅಣ್ಣು ಚೇಂಗಿ ಅಪ್ಪ ಮಾದೂರಪ್ಪ, ಅವ್ವ ಕೋಕಾಟ ಚೌಂಡಿಯಮ್ಮೆ, ಪಿಂಜ ವಿಷ್ಣುಮೂರ್ತಿ ದೇವ. ಈ ಊರಿಲು ಆರು ತಕ್ಕಂಗ ಉಂಡು. ಊರು ತಕ್ಕನಾಯ್ತು ಪುದಿಯೋ ಕಡವಕ್ಕ, ದೇವ ತಕ್ಕನಾಯ್ತು ಬಾಚೇಟಿರವಕ್ಕ, ಅದೇ ಪೋಲೆ ಅಮ್ಮಾಟಂಡ, ಅಮ್ಮಂಡ, ಐಚೇಟಿರ, ಪಿಂಜ ಕುಂಚಡ್ಕನ ವಕ್ಕ ಕಾರಳು ತಕ್ಕ ಮೇಲು ಅಡಗಿತುಂಡು. ಇಂದು ನಾನು ಮಾಹಿತಿ ತಪ್ಪಕ ಪೊರಟಿತುಳ್ಳು ಕೋಕಾಟ ಚೌಂಡಿಯಮ್ಮೆ ಪಿಂಜ ವಿಷ್ಣುಮೂರ್ತಿ ದೇವಡ ನಮ್ಮೆರ ನಡುಪುರ ವಿಚಾರವಾಯಿತು. ಈ ನಮ್ಮೆ ಕಾಲೋದಿ ಮೀನ್ಯಾರ ತಿಂಗತಲು ನಡಪ. ಈ ನಮ್ಮೆ ನಂಗಡ ಊರು ಮಾತ್ರ ಅಲ್ಲ, ಇಡೀ ಕೊಡಗಲೇ ಪೆದಪೋನ ನಮ್ಮೆ. ಊರರ ಸರ್ವ ಭಕ್ತಂಗಳೂ ಕೂಡಿತು ಸಂಭ್ರಮತಲು ಶ್ರದ್ಧಾ ಭಯಭಕ್ತಿಲು ಒಬುದ್ಧಿ ಒತ್ತೊರ್ಮೆಲು ಕೂಡಿತು ನಡ್ತುವಂತಹ ನಮ್ಮೆ. ಮೀನ್ಯಾರು ಒಂದನೇ ಚೊವ್ವಾಚೆ ನಮ್ಮೆ ಕುರುಚಿತು ಮೀನ್ಯಾರು ಮೂಂದನೇ ಚೊವ್ವಾಚೆ ನಮ್ಮೆ ನಡ್ತುವ. ಇಲ್ಲಿ ಮೊಟ್ಟೆ ದೇವಸ್ಥಾನತ್ರ ದೇವನೆಲೆಕ್ ನೆಲ್ಲಕ್ಕಿ ಮಾನಿಂದು, ಅಂಬಲಕೇರಿಲಡಂಗನ ದೇವನೆಲೆಕ್ ಕಲ್ಲಕ್ಕಿ ಮಾನಿಂದೆ ಪೆದವುಂಡು. ಈ ನೆಲ್ಲಕ್ಕಿ ಮಾನಿಲು ಕೋಕಾಟ ಚೌಂಡಿಯಮ್ಮೆರ ಗುಡಿ ಮುಂಬರ ನಿಂದಿತು ತಕ್ಕಂಗಳು ಊರು ಪತ್ತು ಕೂಡಿತು ದೇವ ಬೊಳಿರ ಮುಂಬರತ್ ದೇವ ತಕ್ಕ ಅಣ್ಣಕ ಬಾಚೇಟಿರ ತಕ್ಕ ನಮ್ಮೆ ಕಟ್ಟನ ಇಟ್ಟಿತು ನಮ್ಮೆ ಗುರಿಪ. ಈ ನಮ್ಮೆ ಕಟ್ಟಕ್ಕೆ ಸಾಕ್ಷಿ ಆಯ್ತು ಐಚೇಟಿರ ತಕ್ಕ ಸಾಕ್ಷಿ ಬೆಪ್ಪದುಂಡು. ಆನೆ ಪೊಲ್ತ ಕಟ್ಟಿರಂತ ಈ ನಮ್ಮೆ ಕಟ್ಟು ಕುರುಚ ದಿನ ತಂಜ ನಮ್ಮೆ ಕೈಯಣೆಕ್ ಈ ಕಟ್ಟುರೊಳ್ಳು ಊರು ಅಡಂಗಿ ತಿಪ್ಪ. ಕಟ್ಟ ಬುದ್ದಲಿಂಜ ಮೂಂದನೆ ದಿನತಲು ಊರುಕಾರ ಏದೇ ಭೇದ ಭಾವ ಇಲ್ಲತೆ ಒತ್ತುರ್ ಮೇಲೆ ಕೂಡಿತು ವಿಷ್ಣುಮೂರ್ತಿ ದೇವಡ ಮೇಲರಿಕ್ ಪಚ್ಚೆ ಮರ ಕೆತ್ತಿತ್ತು ಪುಳ್ಳಿ ಮಾಡುವ. ಅನ್ನನೆ ನಮ್ಮೆಕ್ ஒரு ದಿನ ಮುಪ್ಪಡೆ ಅಣ್ಣಕ ತಿಂಗ್ಳಾಚೆ ದೇವ ತಕ್ಕಂಡ ಮನೇಲು ಅಣ್ಣಕ ಬಾಚೇಟಿರ ಒಕ್ಕ ಐನ್ ಮನೇಲು ಊರು ಪತ್ತ ಕೂಡಿತು ಚೆಂಬು ದುಡಿ ಎಡ್ತಿತ್ತು ದೇವಳ ಕೊಟ್ಟಿ ಪಾಡುವುದುಂಡು. ಕೊಟ್ಟಿಪಾಟು ಹಣ್ಣು ಚೇಂಗಿ ಕೋಕಾಟ ಚೌಂಡ್ಯಮ್ಮೆ ಕೋಕಾಟಂಜ ಬಂದಿತ್ತು ಕಿಗ್ಗಾಲಲು ನೆಲನಿಂದ ದೇವ ಚರಿತ್ರೆ. ಅಲ್ಲಿಂಜ ದೇವ ತಕ್ಕ ತಪ್ಪಡಕ ಕಟ್ಟಿತ್ತು ಮಲಿಯಕ್ ತಳಿಯ ಮನಿ ಬೊಳುಚ ಕೊಡ್ತಿತ್ತು ದೇವ ದರ್ಶನತ್ನ ಬೋಡಿತ್ತು ತೂಡು ಚಂಡೆಯು ದೇವಡ ಮಹಾಬೊಳಿಯೋಡೆ ನೆಲ್ಲಕ್ಕಿ ಮಾನಿಕ್ ಪೋಯ್ತು ಚೌಂಡಿಯಮ್ಮೆರ ತೋತ ತೆರೆನ ಕೈಪ. ಈ ದಿನತಲು ಊರು ತಕ್ಕಂಗಳಾನ ಪುದಿಯೋಕಡ ವಕ್ಕಕಾರ ಮಾದುರಪ್ಪ ಮಹಾದೇವಂಗ್ ಚೋಮ ಪೋರು ಒಪ್ಪು ಚುಡುವ ಪದ್ಧತಿ ಉಂಡು.
ಪಿತ್ಯ ದಿನ ಚೊವ್ವಾಚೆ ಊರು ಅಂಬಲತ್ತಲು ಮುತ್ತು ಪೋಲೆ ಒತ್ತು ಕೂಡಿತು ದೇವ ತಕ್ಕಂಡ ಮನೆಗೆ ಪೋಯ್ತು ಭಂಡಾರ ಪೊಟ್ಟಿ ಎಳುಪಿತು ಅಂಬಲಕೇರಿ ಕಡಂಗನ ಕಲ್ಲಕ್ಕಿ ಮಾನಿ ದೇವನೆಲೆಲು ಭಂಡಾರ ಪೊಟ್ಟಿನ ಊರು ತಕ್ಕ ಆದ್ಯತ್ಲು ತೊರಂದಿತ್ತು ಅಮ್ಮಾಟಂಡ ಒಕ್ಕಕಾರಕ್ಕೆ ದೇವకు ಉಡುವ ಮಾಲುನ ಕೊಡ್ಪದುಂಡು. ಅಲ್ಲಿಂಜ ಕಲ್ಲಕ್ಕಿ ಮಾನಿ ದೇವನೆಲರ ಮುಂಬರ ಸಾಲು ಕಟ್ಟಿ ನಿಂದಿತ್ತು ಊರು ತಕ್ಕ ತಪ್ಪಡಕ ಕಟ್ಟಿ ತಾನದು. ಊರುಕಾರ ಒತ್ತೊರ್ ಮೇಲೆ ಮಾದಪ್ಪರೇ ಓ, ಚೌಂಡ್ಯಪ್ಪರೇ ಓ, ಭೋಜಪ್ಪರೇ ಓ, ಅಯ್ಯಪ್ಪರೇ ಓ, ವಿಷ್ಣಪ್ಪರೇ ಓ ಅಂದಣ್ಣಿತ್ತು ಈ ಊರು ಕಡಂಗನ ದೇವಳೆಲ್ಲ ಭಯ ಭಕ್ತಿಲು ಅಲ್ಲಿ ಕಾಕೋದುಂಡು. ಅನ್ನನೇ ಅಲ್ಲಿ ಕೋಕಾಟ ಚೌಂಡ್ಯಮ್ಮೆ ಪಿಂಜ ವಿಷ್ಣುಮೂರ್ತಿ ದೇವಡ ದರ್ಶನ ಬಪ್ಪದುಂಡು. ಅಲ್ಲಿಂಜ ಚಂಡೆ ಚೀನಿ ಒಡ್ಡೋಲಗ ಎತ್ತು ಪೋರು ದೇವ ಭಂಡಾರ ದೇವ ಬೊಳಿಯೋಡ ನೆಲ್ಲಕ್ಕಿ ಮಾನಿ ದೇವ ನೆಲೆಕ್ ಪೋಪ. ದೇವ ನೆಲೆಕ್ ಪೋಯಿತು ಕೋಕಾಟ ಚೌಂಡ್ಯಮ್ಮೆರ ತೋತ ಪಿಂಜ ಕುಟ್ಟಿ ಚಾತ ಈ ದಂಡು ತೆರೆ ಕೈಪದುಂಡು. ಅನ್ನನೇ ಈ ದಿನತಲು ಮೂಂದು ಕೇರಿಂಜ ಚೋಮಪೋರು ಇಪ್ಪ. ಕುಟ್ಟಿ ಚಾತ ತೆರೆ ಬಪ್ಪಕ ಚೌಟು ಮೇಲರಿ ಪಿಂಜ ತೆಂಗೆಗೆ ಬುಡಿ ಬೆಪ್ಪಾನ ನಂಗ ಕಾಂಗೋಲು. ಈ ಕಾರ್ಯಬೀರಿ ಆನದು ಕೋಕಾಟ ಚೌಂಡ್ಯಮ್ಮೆ ಕೋಕಾಟಂಜ ಕಿಗ್ಗಾಲಕ್ಕೆ ಅಡಂಗಿ ಬಂದಂತ ಪಳ್ಳಿಬಾಳೆ ಪಿಂಜ ಪಾಂಬಾಟೆ ಅನ್ನುವ ಆಯುಧತನ ಅನ್ನನೆ ಮಾರುಮಲೆಯೋಡ ಪಟ್ಟ ದೇವಗುಡಿಂಜ ಕೈ ಎಡುತು ಕೊಡುಪದು ದೇವತಕ್ಕ ಕೈಯೊಡನೆ ಕೇಟಂಡು ಭಂಡಾರ ಪೊಟ್ಟಿ ದೇವ ಪೊಳಿಯೋಡ ಕಲ್ಲಕ್ಕಿ ಮಾನಿಕ್ ವಾಪಸ್ ಬಪ್ಪ. ಬಂದಿತು ಪಳ್ಳಿಬಾಳು ಪಾಂಬಾಟೆ ಪಿಂಜ ಮಾರುಮಲೆಯೋಡ ದೇವಗುಡಿರುಳ್ಳು ಬೆಪ್ಪ. ಇಲ್ಲಿ ಪಳ್ಳಿಬಾಳು ಅಣ್ಣಕ ಕತ್ತಿ ಪಿಂಜ ಪಾಂಬಾಟೆ ಅಣ್ಣಕ ಗುರಾಣಿ. ಚೊವ್ವಾಚೆ ಬೈಟ್ ದೇವಡ ದರ್ಶನ ಬಂದದು ಒಕ್ಕ ಒಕ್ಕ ಮೂರ್ಛೆಪಾಡು ಸಾಮಾನು ಕೊಡುಪ. ಅಲ್ಲಿಂಜ ದೇವಗುಡಿರ ಒಳ್ಳೆ ಮಲಿಯ ತಟ್ಟು ತಡೆಗಟ್ಟಿತ್ತು ಪುರಿಯಕ್ಕಿ ಅಡೆ ಕೋತಿರಿ ಬೆಚ್ಚಿ ತಾಪದು ಊರುಕಾರ ದೇವಡ ಅಪ್ಪಣೆ ಕೇಟಂಡು ಪೋಯ್ತು ಕಲ್ಜ ಕೊಂಡ ಬಪ್ಪ. ಈ ಕಲ್ಜ ಕೊಂಡ ಬಪ್ಪ ಇಂಗ ಬಿಲ್ಲವ ಜನಾಂಗತ್ರ ಇಂಗಳೇ ಆಯ್ತಿಪ್ಪ. ಅಲ್ಲಿಂಜ ಕೋಳಿ ಅರ್ಪದುಂಡು. ಅಲ್ಲಿಂಜ ದೇವತಕ್ಕ ಅಂಬೋಕನು ಉಪ್ಪೋಕ ಆರು ಕೇರಿ 150 ಕುಡಿಯು ನಾಲು ತಕ್ಕೊನು ಮೂಂದು ಚಂಗೋಲೋನು ಎಲ್ಲಾರು ಉಳ್ಳಿರಾ ಮೇಲರಿಕ್ ತಿತ್ತು ಬೆಕ್ಕೊಲ್ವಾಂದ್ ಕೇಟಂಡು ಅಂಜಿ ತಿರಿ ಪುಡುಚಂಡು ದೇವಗುಡಿರ ಮೂಂದು ಸುತ್ತು ಬಪ್ಪ. ಅಲ್ಲಿಂಜ ಮೇಲರಿ ಬೆಪ್ಪಲ್ಲಿ ದೇವ ಕುರ್ಚ ಜಾಗತ್ತಲು ದೇವ ತಕ್ಕಂಡ ಕೈಲಿಂಜ ತಿರಿನ ಬೆಚ್ಚಿತ್ತು ದೇವ ಆದ್ಯತ್ಲು ಪುಳ್ಳಿ ಬೆಚ್ಚಿ ತಾನದು ಊರುಕಾರ ಎಲ್ಲರೂ ಮೇಲರಿ ಪುಳ್ಳಿ ಒಟ್ಟುವ. ಈ ಮೇಲರಿ ಕೊಡಗಲೇ ಬಾರಿ ಬಲ್ಯ ಮೇಲರಿ ಅಣ್ಣಿತು ಪೆದಪೋನಂತದು. ಇದಾನದು ವಿಷ್ಣುಮೂರ್ತಿ ದೇವಡ ತೋತ ಕುಟ್ಟಿಚಾತ ಕಾಲಭೈರವ ಕರಿಂಗಾಳ ನುಚ್ಚೂಟೆ ಅಣ್ಣಿಯಂಡು ಅಂಜಿ ಕೊಟ್ಟು ಮೂರ್ತಿಯಡ ತೆರೆ ಕೈಪದುಂಡು. ಪದ್ನಾಚೆ ಪೊಂಜತಿಕ್ ವಿಷ್ಣುಮೂರ್ತಿ ದೇವಡ ತೆರೆ ಕೈಪ. ಈ ವಿಷ್ಣುಮೂರ್ತಿ ದೇವಡ ತೆರೆ ನೂಯ್ಟಾ ಓರು ಕುರಿ ಮೇಲರಿ ಬುವದುಂಡು. ಅಲ್ಲಿಂಜ ದೇವಗುಡಿರ ಮಿഞ്ഞತಲ ವಿಷ್ಣುಮೂರ್ತಿ ತೆರೆ ಪೊರಿ ಬಾಳೆ ತೆಂಗಿರ ಬಾರಣಿ ಎಡ್ತಿತ್ತು ಕೈ ಬಾರಣಿ ಎಡ್ಪದುಂಡು. ಅಲ್ಲಿಂಜ 10 ಗಂಟೆ ನೇರಕ್ಕೆ ತಕ್ಕಂಗಳು ಊರು ಕೂಡಿತು ದೇವ ದರ್ಶನತ್ನ ಬೋಡಿತು ಕಾಕಿ ಕೂಟುವ. ಇಲ್ಲಿ ಊರು ನಾಡು ಬಿಂದು ಚಂಗಾದಿಯಳು ಅಣ್ಣಿಯಂಡು ಭಾರೀ ಸಂಖ್ಯೆರ ಭಕ್ತ ಜನ ಈ ದಿನ ಕೂಡಿಯಾಡಿತ್ತು ದೇವಡ ಅನುವಾದತನ ಪಡೆದವದು ಉಂಡು. ಅನ್ನನೇ 11 ಗಂಟೆಗೆ ಕೋಕಾಟ ಚೌಂಡಿಯ ಮೆರ ತೆರೆ ಪೊರಟು ಬಪ್ಪ. ತೆರೆ ಬಂದಿತ್ತು ದೇವಗುಡಿ ಮುಂಬರ ಭಟ್ಟ ಮುಡಿ ಕಟ್ಟಿತ್ತು ತೆರೆ ವರಂದಿತ್ತು ಚಪ್ಪೆ ಮರತ್ರಡಿக்கு ಪೋಪದುಂಡು. ಈ ತೆರೆನ ಕುಳುಮೆ ತೆರೆ ಅಣಿತು ಕಾಕೋದು ರೂಡಿಲುಂಡು.
ಕೋಕಾಟ ಚೌಂಡಿಯಮ್ಮೆರ ಇತರೆ ಭಕ್ತ ಜನಕ್ಕೆಲ್ಲ ಆಶೀರ್ವಾದ ಮಾಡಿತು ಕಾಲ ನೇರಕ್ಕೆ ಸರಿಯಾಯ್ತು 18 ಮೊಳತರ ಉದ್ದ ಮುಡಿನ ಅಡುಪ. ಈ 18 ಮೊಳತರ ಉದ್ದ ಮುಡಿಲು ಪಂದಿರ ಮೊಗವು ಚೌರಿಯು ಇಪ್ಪದುಂಡು. ಅನ್ನನೇ ಮುಡಿ ಎಡುಪ ನೇರತಿಲು ತಿತ್ತು ಬೊಡಿ ಬೆಪ್ಪದುಂಡು. ನೆಲ್ಲಕ್ಕಿ ಮಾನಿಂಜ ಕೊಂಡ ಬಂದ ಪಳ್ಳಿಬಾಳು ಪಾಂಬಾಟೆನ ಕೋಕಾಟ ಚೌಂಡಿಯಮ್ಮೆರ ತೆರೆ ಪುಡ್ಚಂಡು ಕಲ್ಲಕ್ಕಿ ಮಾನಿಂಜ ನೆಲ್ಲಕ್ಕಿ ಮಾನಿಕ್ ದೇವ ಪೋಕುக்கு ಒತ್ತಿತ್ತು ಪೋಪ. ಈಂಡ ಕೂಡ ಒಡ್ಡೊಲಗವು ತಿರಳವು ಊರುಕಾರಳು ಎಲ್ಲರೂ ಭಕ್ತಿಲು ನೆಲ್ಲಕ್ಕಿ ಮಾನಿಕ್ ಪೋಯಿ ಕೂಡುವ. ನೆಲ್ಲಕ್ಕಿ ಮಾನಿಲು ದೇವಗುಡಿರ ಮೂಂದು ಸುತ್ತು ತೆರೆ ಬಂದಿತ್ತು ದೇವಗುಡಿರ ಮುಂಬರ ಬಂದಿತ್ತು ಅಳಪ. ಕೂಡ ಬಂದ ದೇವದರ್ಶನ ಇಲ್ಲಿ ತಳಿಂಗಿ ತಾಪದು ಕೋಕಾಟ ಚೌಂಡಿಯಮ್ಮೆರ ತೆರೆ ಅಲ್ಲಿ ಕೂಡಿತುಳ್ಳ ನಂಗಡ ಊರರ ಪ್ರತಿಯೋರು ಜನಕ್ಕೂ ಚಾಂದು ಕುರಿ ಇಟ್ಟಿತ್ತು ಅನುವಾದ ಕೊಡುಪ. ಅನ್ನನೆ ತೆರೆರ ಕೈಲುಳ್ಳ ಪಳ್ಳಿಬಾಳು ಪಾಂಬಾಟೆನ ದೇವಗುಡಿರುಳ್ಳ ಬೆಪ್ಪకు ಕೊಡುಪ. ಅಲ್ಲಿಂಜ ಅವ್ವ ಕೋಕಾಟ ಚೌಂಡಿಯಮ್ಮೆರ ತೆರೆ ನೆಲ್ಲಕ್ಕಿ ಮಾನಿಲು ಕಡಿಯಂಗಳಕ್ಕೆ ಓಡಿ ಬಂತು ಮುಡಿ ಬಾಂಗುವ. ಇದಾನದು ಕೋಳಿ ಪಂದಿ ಹಾರ ನೀರು ಕೊಡುಪದುಂಡು. ಇನ್ನನೆ ಮಹಾಕಾಳಿ ಕೀರ್ತಿಯು ಮಹಾದೈವತ್ವವು ಮಹಾಮಾಹಿಯು ಉಳ್ಳ ನಂಗಡ ಅವ್ವ ಕೋಕಾಟ ಚೌಂಡಿಯಮ್ಮೆರ ಪಿಂಜ ಮಹಾವಿಷ್ಣುಮೂರ್ತಿ ದೇವಡ ನಮ್ಮೆರ ವಿಚಾರತನ ಅಣ್ಣುವಲ್ಲಿ ನಂಗಳುಂಡು ಎನ್ನೇಂಗಿ ಭಕ್ತಿಲೋ ಜ್ಞಾನತಲೋ ಸ್ವರತಲೋ ಅಲ್ಲೇಂಗಿ ಅರಂಜಿತೋ ಅರಿಯತೆಯೋ ದೇವನಡುಪುರ ವಿಚಾರತು ಎಣ್ಣುವಲ್ಲಿ ಎನ್ನೇಂಗಿ ವ್ಯತ್ಯಾಸ ಬಂದು ಪೋಯ್ತಿಂಜಕ ದೇವಳ ಅಡ್ಡ ಬುದ್ಧಿತ ಮಾಪು ಕಟ್ಟಂಡು ತಪ್ಪುನ ಒಪ್ಪು ಮಾಡಿತು ನಂಗಳೆಲ್ಲರನ್ನು ಮಡಲಿಟ್ಟಂಡು ಚಾಕಿ ಪೊಲತ ದೇವ ಅಣ್ಯಂಡು ನಾನು ಅಡ್ಡ ಬುದ್ಧಿ ಬೊಡಿವಿ.